144 ವರ್ಷಗಳ ಬಳಿಕ ತ್ರಿವೇಣಿ ಸಂಗಮದಲ್ಲಿ ಇತಿಹಾಸ ಮರುಸೃಷ್ಟಿ. ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾದ prayagraj. ಅಪರೂಪದ ಕುಂಭಮೇಳಕ್ಕೆ ಕಾದು ಕುಳಿತಿರುವ ಭಕ್ತಗಣ. ವೀಕ್ಷಕರೇ, 12 ವರ್ಷಗಳಿಗೊಮ್ಮೆ ನಡೆಯುವ ಪ್ರಪಂಚದ ಬೃಹತ್ ಧಾರ್ಮಿಕ ಸಮಾಗಮವಾದ ಮಹಾಕುಂಭ ಮೇಳಕ್ಕೆ ಉತ್ತರ ಪ್ರದೇಶದ prayagrajನಲ್ಲಿ ಪುಷ್ಯ ಹುಣ್ಣಿಮೆಯ ಪವಿತ್ರ ದಿನವಾದ ಇಂದು ಚಾಲನೆ ಸಿಕ್ಕಿದೆ. ಪುಣ್ಯ ಸ್ನಾನದೊಂದಿಗೆ ಆರಂಭವಾಗಲಿರುವ ಕಾರ್ಯಕ್ರಮ ಫೆಬ್ರವರಿ 26 ಮಹಾಶಿವರಾತ್ರಿಯಂದು 45 ದಿನಗಳ ನಂತರ ಸಂಪನ್ನಗೊಳ್ಳಲಿದೆ. ಈ ಬಾರಿಯ ಕುಂಭಮೇಳಕ್ಕೆ 35ರಿಂದ 40 ಕೋಟಿ ಜನರ ಆಗಮನದ ನಿರೀಕ್ಷೆ ಇದ್ದು, ಈ ಹಿನ್ನೆಲೆಯಲ್ಲಿ ಉತ್ತರ ಪ್ರದೇಶದ ಯೋಗಿ ಸರ್ಕಾರ ಅಭೂತಪೂರ್ವ ತಯಾರಿ ನಡೆಸಿದೆ. ದೇಶ ವಿದೇಶಗಳಿಂದ ಆಗಮಿಸಿರುವ ಭಕ್ತರಿಗೆ ಎಲ್ಲ ಮೂಲಸೌಕರ್ಯ ಒದಗಿಸುವುದರ ಜೊತೆಗೆ ಅತ್ಯಾಧುನಿಕ ಭದ್ರತಾ ವ್ಯವಸ್ಥೆಗಳನ್ನ ಕಲ್ಪಿಸಿದೆ. prayagraj ನಗರದ ನದಿ ತಟದ ಸಮೀಪದಲ್ಲೇ 10,000 ಎಕರೆ ಪ್ರದೇಶದಲ್ಲಿ ಮಹಾಕುಂಭ ನಗರ ಸ್ಥಾಪಿಸಲಾಗಿದ್ದು, ಅಲ್ಲಿ ವಸತಿ, ಶೌಚಾಲಯ, ಚಿಕಿತ್ಸೆ, ಭದ್ರತೆ, ಧಾರ್ಮಿಕ ಕಾರ್ಯಕ್ರಮಗಳಿಗೆ ವ್ಯವಸ್ಥೆ ಕಲ್ಪಿಸಲಾಗಿದೆ. ಪ್ರಿಯ ವೀಕ್ಷಕರೇ, 1.5 ತಿಂಗಳಲ್ಲಿ 40 ಕೋಟಿ ಜನರ ಭೇಟಿಯ ನಿರೀಕ್ಷೆ ಇದ್ದು, 45 ದಿನಗಳ ಕಾಲ ನಡೆಯಲಿರುವ ಕುಂಭಮೇಳ ಇದಾಗಿದೆ. ಈ ಮೇಳದಲ್ಲಿ 40 ಕೋಟಿ ಜನರು ನದಿ ತಟದಲ್ಲಿ ಸ್ನಾನ ಮಾಡುವ ನಿರೀಕ್ಷೆ ಇದೆ. 10,000 ಎಕರೆ ವಿಸ್ತೀರ್ಣದಲ್ಲಿ ಮಹಾಕುಂಭನಗರ ಸ್ಥಾಪನೆ ಮಾಡಲಾಗಿದ್ದು, ಬರೋಬ್ಬರಿ 12 ವರ್ಷಕ್ಕೊಮ್ಮೆ ನಡೆಯುವ ಮಹಾಕುಂಭಮೇಳದಲ್ಲಿ ಎಲ್ಲಿಲ್ಲದ ಸಿದ್ಧತೆ ನಡೆದಿದೆ. ಮಹಾಕುಂಭ ಸ್ನಾನವು ಎಲ್ಲ ರೀತಿಯ ತೊಂದರೆಗಳನ್ನ ತೊಡೆದು ಹಾಕುತ್ತದೆ ಮತ್ತು ಪಾಪಗಳಿಂದ ಮುಕ್ತಿಯನ್ನ ನೀಡುತ್ತದೆ ಎಂಬುದನ್ನ ನಂಬಲಾಗಿದೆ. ಹರಿದ್ವಾರ, ಉಜ್ಜಯಿನಿ ಮತ್ತು ನಾಸಿಕ್ಗಳಲ್ಲಿ ಪ್ರತಿ 12 ವರ್ಷಗಳಿಗೊಮ್ಮೆ ಬಹುದೊಡ್ಡ ಮೇಳವನ್ನ ಆಯೋಜಿಸಲಾಗುತ್ತದೆ. prayagrajನಲ್ಲಿ ನಡೆಯುವ ಈ ಕುಂಭಮೇಳವು ಅತ್ಯಂತ ಭವ್ಯವಾದ ಮೇಳವಾಗಿದೆ. ಈ ಕುಂಭಮೇಳವು 144 ವರ್ಷಗಳ ಬಳಿಕ ನಡೀತಾ ಇದ್ದು, ಈ ಸಮಯದಲ್ಲಿ ದೇವತೆಗಳು ಮತ್ತು ರಾಕ್ಷಸರು ಅಮೃತಕ್ಕಾಗಿ ಹೋರಾಡಿದ್ರು. ಈ ದಿನ ಸೂರ್ಯ, ಚಂದ್ರ, ಗುರುಗ್ರಹಗಳು ಮಂಗಳಕರವಾದ ಸ್ಥಾನವು ರೂಪುಗೊಳ್ಳುತ್ತದೆಯಂತೆ. ಅಲ್ಲದೆ ಈ ಮೇಳದ ನಂತರದಿಂದ ರವಿಯೋಗ ಪ್ರಾಪ್ತಿಯಾಗಲಿದೆಯಂತೆ. ಮೊದಲಿಗೆ ಋಷಿಗಳು, ಸಂತರು ಸ್ನಾನ ಮಾಡಿ ನಂತರ ಜನಸಾಮಾನ್ಯರು ಸ್ನಾನ ಮಾಡಬೇಕು.
ಹಾಗಾದ್ರೆ ಈ ಕುಂಭಮೇಳದ ಇತಿಹಾಸ ಏನು ಅಂತ ನೋಡೋದಾದ್ರೆ, ಕಥೆಯ ಪ್ರಕಾರ ಒಮ್ಮೆ ಇಂದ್ರ ಮತ್ತು ಇತರ ದೇವರುಗಳು ದುರ್ವಾಸ ಋಷಿಯ ಶಾಪದಿಂದ ದುರ್ಬಲರಾಗ್ತಾರೆ. ಇದರ ಲಾಭ ಪಡೆದ ರಾಕ್ಷಸರು ದೇವತೆಗಳ ಮೇಲೆ ದಾಳಿ ಮಾಡಿ ಈ ಯುದ್ಧದಲ್ಲಿ ದೇವತೆಗಳು ಸೋಲ್ತಾರಂತೆ. ಆಗ ದೇವತೆಗಳೆಲ್ಲರೂ ಸೇರಿ ವಿಷ್ಣುವಿನ ಬಳಿ ಹೋಗಿ ಸಹಾಯಕ್ಕಾಗಿ ಇಡೀ ಕಥೆಯನ್ನ ಹೇಳಿದ್ರು. ಇನ್ನು ಭಗವಾನ್ ವಿಷ್ಣುವು ರಾಕ್ಷಸರೊಂದಿಗೆ ಸಾಗರವನ್ನ ಮಂಥನ ಮಾಡಿ ಅಲ್ಲಿಂದ ಅಮೃತವನ್ನ ಹೊರತೆಗೆಯಲು ಸಲಹೆ ನೀಡ್ತಾರೆ. ಸಾಗರದ ಮಂಥನದಿಂದ ಅಮೃತದ ಮಡಕೆ ಹೊರಹೊಮ್ಮಿದಾಗ ಭಗವಾನ್ ಇಂದ್ರನ ಮಗ ಜಯಂತ ಅದನ್ನ ಹೊತ್ತು ಆಕಾಶಕ್ಕೆ ಹಾರ್ತಾರೆ. ಇದನ್ನೆಲ್ಲ ನೋಡಿದ ರಾಕ್ಷಸರು ಅಮೃತದ ಮಡಿಕೆಯನ್ನ ತೆಗೆದುಕೊಳ್ಳಲು ಜಯಂತನ ಹಿಂದೆಯೇ ಓಡಿದ್ದು, ಬಹಳ ಪ್ರಯತ್ನದ ನಂತರ ಭೂತಗಳ ಕೈಗೆ ಅಮೃತದ ಮಡಕೆ ಸಿಗುತ್ತೆ. ಇದಾದ ನಂತರ ಅಮೃತ ಕಲಶದ ಮೇಲೆ ತಮ್ಮ ನಿಯಂತ್ರಣವನ್ನ ಸ್ಥಾಪಿಸಲು ದೇವತೆಗಳು ಮತ್ತು ರಾಕ್ಷಸರ ನಡುವೆ ಬರೋಬ್ಬರಿ 12 ದಿನಗಳ ಕಾಲ ಯುದ್ಧ ನಡೆಯುತ್ತೆ. ಸಮುದ್ರ ಮಂಥನದ ಸಮಯದಲ್ಲಿ ಹರಿದ್ವಾರ, ಉಜ್ಜಯಿನಿ, prayagraj ಮತ್ತು ನಾಸಿಕ್ನಲ್ಲಿ ಅಮೃತ ಕಲಶದ ಕೆಲವು ಹನಿಗಳು ಬೀಳುತ್ತೆ. ಆದ್ದರಿಂದ ಈ 4 ಸ್ಥಳಗಳಲ್ಲಿ ಮಹಾಕುಂಭಮೇಳವನ್ನ ಆಯೋಜಿಸಲಾಗುತ್ತದೆ. ಒಟ್ನಲ್ಲಿ 12 ವರ್ಷಗಳಿಗೊಮ್ಮೆ ನಡೆಯುವ ಬೃಹತ್ ಧಾರ್ಮಿಕ ಸಮಾಗಮವಾದ ಮಹಾಕುಂಭಮೇಳಕ್ಕೆ ಉತ್ತರ ಪ್ರದೇಶದ prayagrajನಲ್ಲಿ ಪುಷ್ಯ ಹುಣ್ಣಿಮೆಯ ಪವಿತ್ರ ದಿನದಂದು ಚಾಲನೆ ಸಿಕ್ಕಿದೆ. ಕುಂಭಮೇಳವನ್ನ ಕಣ್ತುಂಬಿಕೊಳ್ಳಲು ಪ್ರಪಂಚವೇ ಕಾದು ಕುಳಿತಿದೆ.